ಪ್ರಥಮಡು ಸರ್ವ ವಿಘ್ನ ದೂರ ಮಲ್ಪುನಂಚಿತ್ನ ಮಹಾಗಣಪತಿ ದೇವರೇನು ವಂದನೆ ಮಲ್ತೊಂದು ಕ್ಷೇತ್ರದ ಮಲಿಂಗೇಶ್ವರ ದೇವರನ ಮಹಾಪೂಜೆಗೆ ತರದಗ್ಗ ಒಂದು ವೇದಿಕೆದ ಮಿತ್ತುಪ್ಪುನಂಚಿತ್ನ ಅಧ್ಯಕ್ಷರು ಅಂಚನೆ ಮಾತಾ ಗಣ್ಯಾದಿ ಗಣ್ಯರಿಗೆ ವಂದನೆ ಮಲ್ತೊಂದು ಸೇರಿದನಂಚಿತ್ನ ಮಾತಾ ಭಗವದ್ ಭಕ್ತರಿಗೆ ಹೃದಯ ಸ್ಪರ್ಶಿ ವಂದನೆ ಮಲ್ತೊಂದು ಏನೇ ಮಾಲಿಂಗೇಶ್ವರ ದೇವರನ ಸನ್ನಿಧಾನಡು ಬಾರಿ ಎಡ್ಡೆ ಬ್ರಹ್ಮಕಲಶದ ಒಂಜಿ ಸುಸಂದರ್ಭಡು ಧಾರ್ಮಿಕ ವೇದಿಕೆಡು ಮಸ್ತ್ ಜನ ಗಣ್ಯರು ಗುರುಮೆ ಸುರೇಶ್ ಶೆಟ್ರು ಅಂಚನೆ ದಯಾನಂದ್ ಕತ್ತಲ್ ಸರ್ ಮತ್ತು ಪಾತೆರಿ ಬೊಕ್ಕ ಭಾಷಣ ಮಲ್ಪರ್ನೆ ಇಜ್ಜಿ ಕೇನ್ನಕುಲು ಏರ್ಲ ಉಪ್ಪಯರು ಅಂಚಾರೆ ಪೋದು ಭಾಷಣ ಮಲ್ಪನತ್ತು ಇತ್ತೆ ಪಂಡಿರು ತೆಳ್ಳಾರ್ದ ತೆಳ್ಳಾರ್ಲ ಇಂಚೆನೆ ಎಲ್ಲಿಯ ಊರು ಅಲ್ಪಲ ಎಡ್ಡೆಡ್ಡೆ ರೀತಿಯ ಧಾರ್ಮಿಕ ಸತ್ಕರ್ಮಲು ಮಸ್ತ್ ಒಂದೆಟ್ಟು ಎಂಕಲ್ನ ಲೀಡರ್ಶಿಪ್ಪು. ಇತ್ತೆ ಗಣಪತಿ ಹೆಗ್ಡೇರಿನ ಬಗ್ಗೆ ಪಂಡೇರು ಗಣಪತಿ ಹೆಗ್ಡೇರು ದಯಪನ್ನಾಗ ಲೀಡರ್ ಅಂದು ಯಾನ್ ಎಂಕ್ ಯಾನ್ ಪನುಲಿ ಯಾನ್ ಲೀಡರ್ ಅಂದ್ ಅಂಡ ಏನನ್ ಒಪ್ಪುನಕುಲು ಏರಿಂದ ಅವು ಅವೇನು ಪ್ರಶ್ನೆ ಮಲ್ಪಡಪ್ಪು. ಇನ್ನು ಗಣಪತಿ ಭಟ್ರೆ ಗಣಪತಿ ಹೆಗ್ಡೇರಿನ ದಾದನ್ ಬಂಡ ಭಟ್ರಂದು ಬತ್ತನ್ ದಯಪನ್ನಾರ ಅಂಚ ಕುಲುದೇರು ಅಂಚ ಗಣಪತಿ ಹೆಗ್ಡೇರೇನ ಎಂಚ ಅಂದ್ ಬಂಡ ಆರು ಯಾನ್ ಲೀಡರ್ ಅಂದು ಒಲ್ಲ ಬಂತ ಜೇರು ಆರೇನು ಪ್ರತಿ ಒಂಜಿ ಜನಲ ಮೀಯಾರ್ದಂದತ್ತು ಈ ಭಾಗದ ಮಸ್ತ್ ಗ್ರಾಮದ ಜನಕ್ಕೂ ಆರೇನು ಬಾರಿ ಪ್ರೀತಿಡು ಆರ್ನ ಮೋನೆಗದಲ ಒಂಜಿ ಒಂದು ದಲ ಪುಗರೊಡೊಂದತ್ತು ಅತ್ತಂದಾಂಡ ಆರಡದಲ ಫಲಾಪೇಕ್ಷೆ ಇಡತ್ತು ಆರೇನು ರಿಯಲಿ ಮನಸ್ಸಿಡ್ದು ಜನಕುಲು ಓತುದೇರು ಆರು ಲೀಡರ್ ಅಂದ್ ಲೀಡರ್ಶಿಪ್ದ ಕ್ವಾಲಿಟಿ ಬಂಡ ಅಂಚ ನಮ ಪನ್ನರಾಪುಜಿ ಯಾನ್ ಲೀಡರ್ ಅಂದ್ ಅಂಚಿತ್ನ ಗಣಪತಿ ಹೆಗ್ಡೇರ್ ಈ ಒಂಜಿ ಮಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮಕಲಶದ ಉಂದಾನಾಗ ಮುಂಬೈಗೆ ಬರ್ನಾಗ ಮುಂಬೈಡ್ ಒಂಜಿ ಸಭೆ ಮಲ್ತಿತ್ತ. ಅದಾಗ ಗಣಪತಿ ಹೆಗ್ಡೇರಿಗೆ ಅನ್ಪಂಡೆ ಈ ರಿಪ್ತನ ದಾಲಾ ತೊಂದರೆ ದುಡ್ಡು ದುಡ್ಡು ಪೂರ ಇರೇನು ನಾಡೊಂದು ಬರ್ಪುನ ಅಂಚಿತ್ನ ಜನಕುಲು ಇತ್ತೆ ದುಂಬುದಲ್ಲೇ ಕತ್ತು ಆ ಏರ್ನಾಡೆ ನಮ್ಮ ಒಂಜಿ ಮನಸ್ಸದಿದ್ದು ಪೋಪಂದಾಂಡ ಖಂಡಿತ ಅಕುಲು ದೈವ ದೇವಸ್ಥಾನದ ಮಟ್ಟಡು ಬೊಂಬಾಯಿಡ್ ಇತ್ತಿನಕುಲು ಪೂನೋಡು ಇತ್ತಿನಕುಲು ಪರವರುಡು ಇತ್ತಿನಕುಲು ಬಾರಿ ಇನ್ನು ಕೆಲವು ಕಡೆ ತುಳುಂದಾಂಡ ಬೊಂಬಾಯಿಡ್ದು ಜನಕುಲು ಪ್ರತಿಯೊಂಜಿ ಉತ್ಸವಕ್ಕೆ ಬರ್ಪೇರು ಮೂಲಾಪುನ ಕೋಲಗು ನೇಮಗು ಆಟಗು ಕೂಟಗು ಮಾತೆಕ್ಲ ಬರ್ಪೇರು ಅಂಡ ಊರುಡಿತ್ತಿನಕ್ಲಿಗೆ ಮಾತ ಬರ್ರೆ ಪುರ್ಸೋತಿಜ್ಜಿ ಅಂಚಿತ್ನ ಕಾಲಕಟ್ಟೋಡುಲ್ಲ ನಮ್ಮ. ಇನ್ನು ಎಂಕುಲು ಮಸ್ತ್ ಗೋಡಿಗೆ ಕಾರ್ಯಕ್ರಮ ಪೂರ ಪೋನಾಗ ಒಂದೇ ಸಮಸ್ಯೆದಾದಂತ ಪಂಡ ಊರ್ದಾಕ್ಲೆ ಪುರ್ಸೋತೆ ಹೆಚ್ಚಿ ಓಡೆ ಪೋಪೇರು ಬಂಡ ಅಕ್ಲೆ ಗೊತ್ತುಜಿ ಓಲ್ಕೊಂಡಲ್ಲ ಅಕಲ್ ಭಾರಿ ಬಿಸಿ. ಬೊಂಬೈದಕುಲು ಪರವೂರು ಪೋನಾಗ ದಾಲದಂತ ಅಕ್ಲಿಗೆ ಸಮಾನಿನೇ ಪುಂಡು ಊರದ ದೈವ ದೇವರನ ಗಂಧ ಪ್ರಸಾದ ಇಲ್ಲದ ದೈವಲ್ನ ಗಂಧ ಪ್ರಸಾದ ಪತೊಂಬೋದೇ ಅಲ್ಪ ಎಡ್ಡೆ ಆತಿ ನಿಂದು ಗೊತ್ತುಂಡು. ಐಕ್ ಬೋಡಾದಕುಲು ಪಿರ ತಿರ್ಗ ತಿರ್ಗ ತಿರ್ಗದು ಊರಿಗೂ ನಿರಂತರವಾದ ಬರೊಂದುಲ್ಲೇರು ಬರ್ಪುಲೆಕ ದೈವದ ಪ್ರೇರಣೆ ಉಪ್ಪುಂಡು. ಪ್ರತಿಯೊಂದು ವಿಷಯ ಎಲ್ಲ ನಮ್ಮ ಮಾತ ತೂವೊಂದುಲ್ಲ. ಪರವೂರು ಪೋಯಿನಕುಲು ಖಾಲಿ ಪರವೂರು ಅಕಲನೆ ಬುಡೇದಿ ಜೋಕುಲು ಸಂಸಾರ ಅಂದದಲ್ಲ ಮಲ್ತೊಂದು ಜೇರು ಪ್ರತಿಯೊಂಜೆಲ್ಲ ಬುಡೇದಿ ಜೋಕುಲು ಸಂಸಾರ ಅಪ್ಪೆ ಅಮ್ಮನೊಟ್ಟು ಇತ್ತದು ಆ ಸಮಾಜಕ್ಕೂ ದಾದಾಂಡಲ ಕುರುಡುನ್ ಪುರ ನಿಟ್ಟಡು ಈ ಇಂಚಿತ್ನ ಮಾತ ಮಲಮಲ್ಲ ಬ್ರಹ್ಮ ಕಲಶೋಲು ಇಂಚಿತ್ನ ಧಾರ್ಮಿಕ ಎಡೆಡ್ಡೆ ಕೆಲಸಲು ಮಾತಾನಕ ಮಾತಿರ್ಲ ಕೈ ಜೋಡಿಸವನ ಅಂಚಿತ್ನ ಒಂಜಿ ಪರಂಪರೆ ಪರವರುಡು ಬಾರಿ ಜೋರುಡುಂಡು. ಯಾನ್ ದುಂಬು ಯಾನ್ ದುಂಬು ಪುರ ಅಂಚಿತ್ನ ಒಂಜಿ ಕಾಂಪಿಟೇಷನ್ ಜನಕುಲು ಇನಿ ಮಲಮಲ್ಲ ಇತ್ತಿನಕುಲು ಸಮಾಜ ಕೊರೊಂದುಲ್ಲೇರು ಒಂದು ಉಂದುಲು ಒಂಜಿ ಎಡ್ಡೆ ದಯಪಂಡ ಇತ್ತಿನಕುಲು ಕಟನ್ ಕಟದು ದೀಂಡ ಪೂಜಿ ಅವು ಇತ್ತೆ ಜನಕ್ಲೆ ಮಾತ ಕೋವಿಡ್ ಹಿಡ್ದು ಬೊಕ್ಕ ಗೊತ್ತಾತನ ಕೊರೋನಾ ಬತ್ತಿ ಬೊಕ್ಕ ಒಂದು ಕಟದಿಂಡ ಏಪಲ ಎನಿ ಟೈಮ್ ಒಂದು ದಾದಾಂಡಲ ಹೆಚ್ಚು ಕಮ್ಮಿ ಅಂಡ ದಾಲಜ್ಜಿ ಜೀರೋ ಐಕ್ ಬೋರ್ಡ್ ಅದು ಕೊರ್ರೆ ಪತ್ತದಿರುತ್ತೆ. ಕೆಲವು ಜನ ಕೊರ್ಪುನ್ ಬಂಡ ಬಾರಿ ಕೊರೊಂದುಲ್ಲೆ ಕೊರೋಡು ಎಡ್ಡೆ ವಿಷಯ ಅವು. ಅಂಡ ಅವು ದುಂಬು ಗೊತ್ತಿತ್ತು ಕೆಲ ಜನಕ್ಕೆ ಇತ್ತ ಒಂಚೂರು ಕೊರೋನಾ ಒಂಚೂರು ಅವು ಪಾಠ ಕಲ್ಪಾದನ್. ಅಂಚ ಮೂಲು ಎಂಕ್ ಬಾರಿ ಖುಷಿದಾದಂತ ಪಂಡ ಮಾಲಿಂಗೇಶ್ವರ ದೇವರು ಎನ್ನ ಕುಲದೇವರು. ಎಂಕ್ ಮೊಕುಲು ಪ್ರಕಾಶಣ್ಣ ನಕುಲು ಪೂನ ಪೂನ ಪ್ರಕಾಶಣ್ಣ ನಕುಲು ಪೂರ ಪನ್ನಾಗ ಏಪಲ ಪನ್ಪೆರು ಯಾನ ನೀರು ದುಂಬುಲ ಬೈದೆ ಮಿಯಾರ್ ಅಶೋಕ್ ಶೆಟ್ರು ಆರ್ನ ಒಂದೇಟೋರ ದುಂಬುಲ ಬೈದೆ ಅಂದ ದೇವಸ್ಥಾನಕ್ಕೂ ಎಂಕುಲು ಪ್ರತಿಯೊಂಜಿ ದೇವಸ್ಥಾನಗಳ ಪೋಪ. ಅಂಡ ಮೂಲು ಬಾರಿ ವಿಶೇಷ ಅಂದ್ ಪಂಡ ಪ್ರತಿಯೊಂಜಿ ಜನಲ ಗಣಪತಿ ಹೆಗ್ಡೆರ್ ಒಂಜಿ ಲೀಡರ್ಶಿಪ್ಪನ್ನು ಮ ಒಂದು ದುಂಬುದೀದು. ಇನಿ ಒವ್ಲ ದೈವ ದೇವಸ್ಥಾನ ಆವಡ್ದಂಡ ನಮ್ಮ ಎನ್ನು ಲೆಕ್ಕತ್ತು ಅವು ದೇವರೇ ಉಂತುದು ಮಲ್ಪವನು. ಅದಕ್ಕೊಂಜಿ ನಮ್ಮ ಎಂಕುಲು ಹೋಟೆಲ್ ನಡಪುಂಡಾಗ ಎಂಕುಲು ಹೋಟೆಲ್ದ ಸೇಟ್ ಅಂದಾಂಡ ಎಂಕುಲು ಒಂಜಿ ಮ್ಯಾನೇಜರ್ ದೀಪ ದಯಪಂಡ ಪೂರ ಸೇಟಿಗೆ ತೂವರೆ ಅಪ್ಪುಜಿ. ಅಂಚ ಒಂಜಿ ಗಣಪತಿ ಹೆಗ್ಡೆರೇನ ಅಲ್ಪ ದುಂಬು ದೀತಿನ ಅವಲ ದೇವರೇ ದೀತಿನ ದಯಪಂಡ ಅಂಚಿತ್ನ ವ್ಯಕ್ತಿ ನಾಡ್ರೆ ಆತು ಸುಲಭ ಇಜ್ಜಿ ಸಮಾಜೋಡು. ನಾಂಡಲ ಆರು ಒತ್ತು ನೋಡಿದೆ ಯಾ ನಾವೇನು ಮಲ್ಪೆ ಅಂದ್ ಒತ್ತೊನ್ನ ಅಂಚಿತ್ನ ಮಾತ ಒಂಜಿ ಎಡ್ಡೆ ಒಂದೇನು ಆರು ಒತ್ತೊಂದಿರು ಎಡ್ಡೆ ರೀತಿ ಮಲ್ದಿರು. ಅಂಚಿತ್ನ ಗಣಪತಿ ಹೆಗ್ಡೇರ್ನ ಅಂಚಿತ್ನ ಒಂಜಿ ಸಾವಿರ ಗಣಪತಿ ಹೆಗ್ಡೇರ್ನ ಕುಲಿ ಮಣ್ಣಡು ನನಾತ ಸೃಷ್ಟಿ ಆವಡ್. ದಯಪಂಡ ಒವ್ವೇ ಒಂಜಿ ಬಾಲೆಗ್ಲ ರೆಸ್ಪೆಕ್ಟ್ ಕೊರದೆ ಪಾತಿರುವೆರು. ಪ್ರತಿ ಒರಿಯನ ವಿಷಯ ಆರೆಗ್ ಬಾರಿ ಎಡ್ಡೆ ಅಭಿಮಾನ ಉಂಡು, ಅಕಲ್ನ ಬಗ್ಗೆ ಪ್ರೀತಿ ಉಂಡು. ಅಂಚಾರೆ ಪೊಂಡ ಮಾತ್ರ ಇಂಚಿತ್ನ ಎಡ್ಡೆಡ್ಡೆ ಕೆಲಸ ಮಾತ್ರ ಮಲ್ಪರೆ ಸಾಧ್ಯ ಉಂಡು. ನಾನಾ ಯಾನ್ ಹೆಚ್ಚ ಪಾತಿರುಜಿ ಭಾಷಣ ಮಲ್ಪುಜಿನ್ ಪಂತೆ ಅಂಚಾರೆ ಪೋದು ಎಂಕ್ ಅವಕಾಶ ಕೊರ್ನೇಕ್ ವಂದನೆ ಮಲ್ತೊಂದು ನಮಸ್ಕಾರ ಮಲ್ಪೆ. ಜೈ ಹಿಂದ್.